ಇಷ್ಟೇ ಇದೆ.
ಓಕೆ.
ಇವ್ರು ಮಾಡಿದಂಥ ತಪ್ಪು ಇವತ್ತು ನಗರಸಭೆ ಯಾರು ಮಾತಾಡಕ್ಕೆ ರೆಡಿ ಇಲ್ಲ ನೀರಿನ ಬಗ್ಗೆ.
Okay ಓಕೆ ಓಕೆ
ನಾನು ಇಷ್ಟೇ ಕೇಳ್ತೇನೆ, ಇವತ್ತು ಜಿ ಜಿಲ್ಲಾ ಜಿಲ್ಲಾಧಿಕಾರಿಗಳು, ಮೂರನೇ ಹಂತ ನೀರಿನ ಯೋಜನೆ ಅಧ್ಯಕ್ಷರು, ಅವರು ಎಲ್ಲಿ ನೀರು ಹೋಗ್ತಾ ಇದೆ, ಎಲ್ಲಿ ಇಳಿತಾ ಇದೆ, ಇದನ್ನ ನೋಡುವಂಥ ಕಾರ್ಯ ಅವ್ರದ್ದಲ್ಲ.
ಓಕೆ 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 ಹ್ಞೂ ಹೌದು, ಮಾಡ್ಬೇಕು ಅವರು.
ಅವ್ರು ಕರೆದು ಅದನ್ನು L&T ಗೆ ಅಥವಾ ಈ ಕಾರ್ಪೊರೇಷನ್ ಕಮಿಷನರ್ಗೆ ಇವ್ರಿಗೆಲ್ಲ ಕರೆದು ಅದನ್ನು ಹೇಳಿ ತಿಳಿಸುವಂಥ ಕಾರ್ಯ ಅವ್ರದ್ದು ಆಗ್ಬೇಕಲ್ಲ.
ಈ ನೀವೊಮ್ಮೆ ನೀವೊಮ್ಮೆ ನೀವೂ ಓದಿದ್ರಿ ಡಿ ಸಿ ಅವ್ರ ಹತ್ರ?
ಎಲ್ಲ ಮಾತಾಡಿದ್ದು ಸರ್, ಕರೆ ಇನ್ನೂವರೆಗೆ ಏನು ಅದರ ಪ್ರಯೋಜನ ಆಗ್ತಾ ಇಲ್ಲ.
ಹ್ಞೂ ಅಲ್ಲ, ಈಗ
ಇಪ್ಪತ್ತಾರನೇ ವರ್ಷದವರೆಗೆ ನಾವು ಕೆಲವೊಂದು ವಾರ್ಡ್ಗೆ ಇಪ್ಪತ್ನಾಲ್ಕು ತಾಸು ನೀರು ಕೊಡ್ತೀವಿ.
ಕೊಡ್ತೇವಂತ.
ನಾನು ಕೇಳ್ತೇನೆ, ಬರುವ ಎರಡು ಸಾವಿರದ ಮೂವತ್ತೆರಡು ವರ್ಷದವರೆಗೆ ಹನ್ನೆರಡು ಲಕ್ಷ ಜನಸಂಖ್ಯೆ ಆದ್ರೆ ನಾಲ್ಕನೇ ಹಂತ ನೀರಿನ ಯೋಜನೆ ಸ್ಟಾರ್ಟ್ ಮಾಡೋ ಸಲುವಾಗಿ ಈಗಾಗಲೇ ನೀವು ಅದನ್ನು ಪ್ರಯತ್ನ ಮಾಡಬೇಕಾಗ್ತಿದೆ.
ಹೌದು, ಮಾಡ್ಬೇಕಾಗ್ತದೆ,
ಮುಂದಿನ ಪೀಳಿಗೆಗೆ ಏನು ಸಿಗಬೇಕು, ಎಷ್ಟು ನೀರು ಕೊಡಬೇಕು ಬೆಳಗಾವಿ ಜನರಿಗೆ, ಅದನ್ನು ಮಾಡುವಂಥ ವ್ಯವಸ್ಥೆ.
ಮಾಡ್ಬೇಕಾಗ್ತದೆ.
ಇನ್ನೂ ನೀವು ಇನ್ನೂ ಆ ಇಪ್ಪತ್ತಾರು ಅಂದ್ರೆ ಅದು ಮೂವತ್ತನ್ನು ಹಿಡ್ಕೊಳ್ಳಿ.
ಮೂವತ್ತ ಮೂವತ್ತಾಗೋದ
ಹಾಂ, ಅಂದರೆ ಏನಿದು?
ಮಾಡತ್ತಿಲ್ಲ. ಅದನ್ನ ನನಗೆ ನನಗೂ ಗೊಂದಲ ಆಗೈತೆ. ಅದಕ್ಕೆ ನಾನು ನಿಮ್ಮ ಒಂದು ಸಂದರ್ಭ
ನಾನು ಅದನ್ನೇ ಹೇಳ್ತಾ ಇದ್ದೀನಿ, ನಾನು ಒಬ್ಬ ಮಾತನಾಡಿದರೆ ಆಗೋದಿಲ್ಲ. ಇದಕ್ಕೆ ಸಾಮೂಹಿಕವಾಗಿ ಇದು ಒಂದು ಇದು ಒಂದು ಚರ್ಚೆ ಆಗಬೇಕು, ಎಂಡ್ ಆಗಬೇಕು ಮತ್ತು ಜನರಿಗೆ ನೀರು ಸಿಗಬೇಕು.
ಓಕೆ ಚರ್ಚೆ ಆಗಬೇಕು, ಎಂಡ್ ಆಗ್ಬೇಕು ಇದಕ್ಕೊಂದು. ಓಕೆ, ನೀರು ಸಿಗಬೇಕು.
ಇದು ಒಂದೇ ನಮ್ದು ನಂದು.
ಒಂದು ದಿವ್ಸಕ್ಕೆ ಬಿಟ್ಟು ಒಂದು ದಿವ್ಸ ಬಿಟ್ಟು ಇಪ್ಪತ್ನಾಲ್ಕು ತಾಸು ಕೊಡ್ಲಿಲ್ಲ ಅಂದ್ರೆ ಹ್ಮ್ ಇಪ್ಪತ್ನಾಲ್ಕು ತಾಸು ಕೊಡು ಯೋಜನೆ ಮಾಡಿದೆ, ಇಪ್ಪತ್ನಾಲ್ಕು ತಾಸು ಮಾಡಿದಿರಿ.
ಯಾಕ್ರಿ ಯಾಕ್ರಿ ಒಂದು ದಿವಸ ಅಲ್ಲ, ಡೈಲಿ ಇಪ್ಪತ್ನಾಲ್ಕು ತಾಸು ಕೊಡುವಂಥ ವ್ಯವಸ್ಥೆ ನಾವು ಮಾಡಿರುವಾಗ ಯಾಕೆ ಆಗೋದಿಲ್ಲ ಇದು?
ಹೌದು. Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇವತ್ತ ನಮ್ಮ ಜೊತೆ ಕಾಂಗ್ರೆಸ್ಸಿನ ಮಹಾನ್ ನಾಯಕರು, ಯಾಕಂದ್ರೆ ಬೆಳಗಾವಿ ನಗರದ ಬಗ್ಗೆ, ಬೆಳಗಾವಿ ಜಿಲ್ಲೆಯ ಬಗ್ಗೆ ಇತ್ತೀಚಿನ ಯೋಜನಾಂಕ ಕಾಂಗ್ರೆಸ್ ಮೊದಲು ಹೆಂಗಿತ್ತು ಬೆಳಗಾವದಾಗ, ಕಾಂಗ್ರೆಸ್ ಎಮ್ ಎಲ್ ಎಗಳು ಯಾರಿದ್ದು, ಕಾಂಗ್ರೆಸ್ ಪಕ್ಷದ ಪರವಾಗಿ ಹೆಂಗೆ ಮಾಡ್ತಿದ್ರು, ಹೆಂಗೆ ತಮ್ಮ ಸ್ವಂತ ಬಲದ ಮ್ಯಾಗ ಹೆಂಗೆ ಎಮ್ ಎಲ್ ಎಗಳು ಆಗಿದಾರೆ ಅನ್ನೋದು ಭಾಳ ಮಂದಿಗೆ ಗೊತ್ತಿಲ್ಲ. ಇತ್ತೀಚಿನ ಯೋಜನಾಂಗ ಬರೀ ವಾಟ್ಸಪ್ ಫೇಸ್ಬುಕ್ದಾಗ ಜೈ ಅನ್ನೋದು ಬಿಟ್ರೆ ಬೇರೆ ಇಲ್ಲ. ಇವತ್ತ ನಮ್ಮ ಪಕ್ಕದಾಗ ಕುಂತವರು ಇಪ್ಪತ್ತೇಳು ವರ್ಷ ಬೆಳಗಾವಿಯ ಒಂದು ಮಹಾನಗರ ಇಂಚಿಂಚ್ ಗಲ್ಲಿ ಗಲ್ಲಿ ಮಾಹಿತಿ ಇದ್ದಂಥವ್ರು. ಒಂದು ಹದಿನೇಳು ವರ್ಷ ಮಹಾನಗರ ಪಾಲಿಕೆ ಸದಸ್ಯರಾಗಿ, ಮೇಯರ್ ಆಗಿ, ಸ್ವಂತ ಬಲದ ಮ್ಯಾಗ ಮೇಯರ್ ಆಗಿ, ಬೆಳಗಾವಿ ಮಹಾನಗರ ಮೇಯರ್ ಆಗೋದೇನು ಸಣ್ಣ ವಿಷಯ ಅಲ್ಲ. ಎರಡು ಬಾರಿ ಬೆಳಗಾವಿ ಹತ್ತೊಂಬತ್ತು ನೂರ ತೊಂಬತ್ನಾ ತೊಂಬತ್ತೊಂಬತ್ತು ಎರಡು ಸಾವಿರ ನಾಲ್ಕರಾಗ ಸ್ವಂತ ಬಲದ ಮ್ಯಾಗ ಕಾಂಗ್ರೆಸ್ ಪಕ್ಷದಿಂದ ಶಾಸಕರಾದವ್ರು ರಮೇಶ್ ಕುಡಚಿ. ಭಾಳ ಮಂದಿ ಗೊತ್ತಿಲ್ಲ ಇತ್ತೀಚಿನ ಯೋಜನಾಂಗಕ್ಕೆ. ಯಾರು ಅವ್ರಿಗೆ ಅವ್ರನ್ನ ಅವರ ಟಿಕೆಟ್ ತಂದಾಗ ಕೆಡವಾಕ ಭಾಳಷ್ಟು ಮಂದಿ ಕಾಂಗ್ರೆಸ್ನಾಗ ಅವ್ರನ್ನ ಹೆಂಗಾರೆ ಮಾಡಿ ಕೆಡಬೇಕಂದಾಗ ತಮ್ಮ ಸ್ವಂತ ಬಲ, ಜನರ ಆಶೀರ್ವಾದದಿಂದ, ಶಣ್ಯತನದಿಂದ ಎರಡು ಬಾರಿ ಶಾಸಕರಾದವ್ರು. ಮಹಾನಗರ ಪಾಲಿಕೆ ಒಟ್ಟಾರೆ ಮಹಾನಗರ ಪಾಲಿಕೆ ಮೇಯರ್ ಆಗಿ ಸದಸ್ಯರಾಗಿ ಬೆಳಗಾವಿಯ ಬಗ್ಗೆ ಬಹಳ ಕಾಳಜಿ. ಇತ್ತೀಚೆಗೆ ಅವರ ಪತ್ರಿಕಾ ಹೇಳಿಕೆಗಳು ನೋಡ್ತಿರ್ತೇನೆ ನಾನು. ಎಂಟು ಹತ್ತು ದಿವ್ಸಕ್ಕೆ ಬೆಳಗಾವಿ ಮಹಾನಗರಕ್ಕೆ ನೀರು ಬರತೈತಿ ಹಿಡ್ಕಲ್ದಿಂದ. ಅದ್ರ ಬಗ್ಗೆ ಬಹಳ ಅವರ ನೊಂದ್ಕೊಂಡ, ಇವತ್ತು ರಾಜಕಾರಣದಿಂದ ನೊಂದ್ಕೊಂಡ ಈ ಬೆಳಗಾವಿಯ ಮಹಾನಗರ ಪಾಲಿಕೆ ತಮಗ ನಾನು ನನ್ನ ವಾಹಿನಿಗೆ ತಮಗೆ ಸ್ವಾಗತ ಮಾಡ್ತೀನಿ. ಈ ಬೆಳಗಾವಿಯ ನೀರಿನ ಬಗ್ಗೆ ಏನು ಸಮಸ್ಯೆ ಆಗತೈತೆ ಅನ್ನೋದು ಭಾಳ ತಾವ ತಿಳಿದವ್ರಿದ್ದೀರಿ, ಭಾಳಷ್ಟು ಅಧಿಕಾರಿಗಳು ಗುಡಿ ಮಾತಾಡಿದ್ದೀರಿ, ಮಂತ್ರಿಗಳು ಗುಡಿ ಮಾತಾಡಿ, ಏನಾಗತೈತೆ ಅನ್ನೋದು ನೈಜ ಪರಿಸ್ಥಿತಿ ಯಾರು ಹೇಳಾಕ್ತಾ ಇರಲ್ಲ. ಅದನ್ನು ನಮ್ಮ ವೀಕ್ಷಕರಿಗೆ ತಾವು ದಯಮಾಡಿ ಯಾವುದು ಮುಚ್ಚು ಮರೆ ಇಲ್ದನ್ನ ಹೇಳ್ಬೇಕಂತೇಳಿ ನಾನು ತಮ್ಮನ್ನು ವಿನಂತಿ ಮಾಡ್ಕೋತೇನೆ.
ಇವತ್ತು Garddi Gammath ವಾಹಿನಿ ಅವರ ಸಂಪಾದಕರಿಗೆ ಮೊದಲನೇದಾಗಿ ನನ್ನ ನಮಸ್ಕಾರಗಳು. ಇವತ್ತು ತಮಗೆಲ್ಲ ಗೊತ್ತಿದೆ, ಬೆಳಗಾವಿ ಮಹಾನಗರ ಪಾಲಿಕೆ ಹತ್ತೊಂಬತ್ತು ನೂರ ಅರವತ್ತೈದನೇ ಇಸ್ವಿನಲ್ಲಿ ಮೊದಲೇ ಸ್ಟೇಜ್ ನೀರಿನ ಸ್ಟೇಜು ಹಿಡ್ಕಲ್ ಇದು ರಾಕಸ್ಕೋಪ್ದಿಂದ ಬಂತು.
ಓಕೆ ರೀ.
ಎರಡನೇ ಸ್ಟೇಜು ನಾವು ನಗರ ಸೇವಕರಾದ ನಂತರ ಎರಡನೇ ಸ್ಟೇಜ್ ಮಾಡಿದ್ವಿ.
ಹ್ಞೂ ಓಕೆ.
ಮೂರನೇ ಹಂತದ ನೀರಿನ ಯೋಜನೆ ಹಿಡ್ಕಲ್ದಿಂದ ಮಾಡಿದ್ವಿ.
ಓಕೆ ರೀ.
ನಾನು ಯಾವಾಗ ಹತ್ತೊಂಬತ್ತು ನೂರ ಎಂಬತ್ತನೇ ಇಸ್ವಿನಲ್ಲಿ ಕಾರ್ಪೊರೇಟರ್ ಆದೆ, ಆ ವೇಳೆದಲ್ಲಿ ಬೆಳಗಾವಿ ಮಹಾನಗರ ಪಾಲಿಕೆ ವ್ಯಾಪ್ತಿ ಮೂವತ್ತೈದು ಪಾಯಿಂಟ್ ಐದು ಸ್ಕ್ವೇರ್ ಕಿಲೋಮೀಟರ್ ಇತ್ತು.
ಹ್ಞೂ ಮೂವತ್ತೈದು ಸ್ಕ್ವೇರ್
ಪಾಯಿಂಟ್ ಐದು ಸ್ಕ್ವೇರ್ ಕಿಲೋಮೀಟರ್ ವ್ಯಾಪ್ತಿ ಇತ್ತು.
ಒಟ್ಟು ವ್ಯಾಪ್ತಿ ಓಕೆ.
ಆಗಿನ ಜನಸಂಖ್ಯೆ ಕೇವಲ ಮೂರು ಲಕ್ಷ ಹತ್ತು ಸಾವಿರ ಇತ್ತು ಎಂಬತ್ತನೇ ಇಸ್ವಿ.
ಎಂಬತ್ತನೇ ಇಸ್ವಿ ಒಳಗೆ. ಓಕೆ.
ತದನಂತರ ನಾನು ಎರಡನೇ ಸಲ ಮೂರನೇ ಸಲ ಏನು ಕಾರ್ಪೊರೇಟರ್ ಆದೆ, ಆ ವೇಳೆದಾಗ ಮು ಐದು ಐದೂವರೆ ಆರು ಲಕ್ಷ ಜನಸಂಖ್ಯೆ ಹೋಯಿತು.
ಹ್ಞೂ ಹ್ಞೂ ಜನಸಂಖ್ಯೆ ಆಯ್ತು. ಓಕೆ.
ಬೆಳಗಾವಿ ನಗರ ವ್ಯಾಪ್ತಿ ಇವತ್ತು ತೊಂಬತ್ತೇಳು ಪಾಯಿಂಟ್ ಐದು ಸ್ಕ್ವೇರ್ ಕಿಲೋಮೀಟರ್.
ಹ್ಞೂ ಓಕೆ.
ಬೆಳಗಾವಿ ನಗರದ ವ್ಯಾಪ್ತಿಯಲ್ಲಿ ಬರುವಂಥ ರೋಡುಗಳು ನಾಲ್ಕುನೂರ ಅರವತ್ತೆಂಟು ಕಿಲೋಮೀಟರ್ ರೋಡ್ ಇವೆ ನಗರದಲ್ಲಿ.
ಬೆಳಗಾವಿ ನಗರದಾಗ. ಓಕೆ.
ನಾಲ್ಕುನೂರು ಮಹಾನಗರ ಪಾಲಿಕೆ ವ್ಯಾಪ್ತಿ ನಾಲ್ಕುನೂರ ಅರವತ್ತೆಂಟು kilometre apart from BUDA.
ಅದೇ ವ್ಯಾಪ್ತಿ ಒಳಗೆ ರೀ ಮ್ಯಾಮ್. Belagavi. Okay. BUDA. ಹ್ಞೂ ಹ್ಞೂ
ಯಾವ ಬಂದಾವೆ ಅವು ಇನ್ಕ್ಲೂಡ್ ಆಗ್ತಾ ಇದ್ದಾವೆ, ಯಾವ ಬಂದಿಲ್ಲ ಅದು ಹಾಗೆ ಉಳಿದಿದೆ, ಹಾಗೆ ಉಳಿದಿದೆ.
ಓಕೆ. ಓಕೆ. ಅವಳ್ಯಾತವ್ರು ಹಂಗೆ. ಓಕೆ.
ಈ ಜನರಿಗೆ ನೀರನ್ನು ಕೊಡ ವ್ಯವಸ್ಥೆ ಕೊಡಬೇಕನ್ನೋ ಸಲುವಾಗಿ ನಾವು ಮೊದಲೇ ಸ್ಟೇಜು ಮುನ್ಸಿಪಾಲ್ಟಿ ಇದ್ದಂದನೇ ಆಯಿತು.
ಓಕೆ. ಓಕೆ.
ಎರಡನೇ ಸ್ಟೇಜ್ ನಾವು ಮಾಡಿದ್ದು.
ಓಕೆ.
ಮೂರನೇ ಸ್ಟೇಜನ್ನು ಮಾಡಬೇಕಾಕತ್ತಂದರೆ ಪರಿಸ್ಥಿತಿ ಹೇಗಿತ್ತು, ಬೆಳಗಾವಿ ನಗರಕ್ಕೆ ನೀರಿನ ಸಮಸ್ಯೆ ಮತ್ತು ಏರಿಯಾ ಆಫ್ ಆಪ್ರೇಷನ್ ಇದನ್ನೆಲ್ಲ ನೋಡಿಕೊಂಡು ಬುಡಾಕೆ ಮತ್ತು ಇತರ ತತ್ಸಮ ಸಂಸ್ಥೆಗಳಿಗೆ, ಉದಾಹರಣೆವಾಗಿ ಹಿಡ್ಕಲ್ ದಿಂದ ಹಿಡ್ಕಲ್ ಅಂತ K L E, Indal, M E S, cantonment, air force, Hindalga, K E B, ಈ ಥರ ತತ್ಸಮ ಏನು ಸಂಸ್ಥೆಗಳಿವೆ, ಇವರಿಗೆ ನೀರು ಕೊಡೋದು.
ಓಕೆ. ಹ್ಞೂ ಓಕೆ. ಹಿಡ್ಕಲ್ ಹ್ಞೂ okay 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 ಹ್ಞೂ
ಅವ್ರಿಗೆ ನೀರು ನಾವು ಫಿಲ್ಟರ್ ಕೊಡೋದಿಲ್ಲ, ರಾ ವಾಟರ್ ಕೊಡ್ತೀವಿ.
ಓಕೆ ರಾ ವಾಟರ್ ಓಕೆ.
ನಮಗೆ ಬೆಳಗಾವಿ ನಗರಕ್ಕೆ ಬರಬೇಕಾದಂಥ ಹನ್ನೆರಡು ಎಮ್ ಜಿ ಡಿ ಬರುವಂಥ ದಿವಸಗಳಿಗೆ ಸಾಕಾಗಬೇಕನ್ನೋದು.
ಹ್ಞೂ ಹ್ಞೂ ಹ್ಞೂ
ಈಗಾಗಲೇ ಹಿಡ್ಕ ಇದು ರಾಕಸ್ಕೋಪ್ದಿಂದ ಹನ್ನೆರಡು ಎಮ್ ಜಿ ಕೆಪಾಸಿಟಿ ಇದೆ.
ಹ್ಞೂ ಓಕೆ.
ಹನ್ನೆರಡು ಎಮ್ ಜಿ ಕೆಪಾಸಿಟಿ ಇದ್ದರೆ ಅದರ ರಾ ವಾಟರ್ ತೆಗೆದ ನಂತರ ಕಡಿಮೆ ಬೀಳ್ತದೆ ಅಂತ ತಿಳ್ಕೊಂಡು ನಾವು ಹಿಡ್ಕಲ್ದಿಂದ ಮೂರನೇ ಹಂತಿನ ನೀರಿನ ಯೋಜನೆ ಸ್ಟಾರ್ಟ್ ಮಾಡಿ.
ಹ್ಞೂ ಓಕೆ.
ಆಗಿನ ಚೀಫ್ ಮಿನಿಸ್ಟರ್ ಆದಂಥ ಜೆ ಎಚ್ ಪಟೇಲ್ರು, ಆಗಿನ ನೀರಾವರಿ ಮಂತ್ರಿಗಳಾದಂಥ ನಜೀರ್ ಸಾಬ್ರು,
ಓಕೆ. ಓಕೆ.
ಅವ್ರಿಗೆ ನೀರಿನ ಸಾಬನ ಅಂತಾರೆ.
ನೀರು ಸಾಬು ಅಂತಿದ್ರು.
ಅವ್ರಿಗೆ ಅವರು ಅವ್ರು ಮಾಡಿದಂಥ ಕಾರ್ಯಕ್ಕೆ ಬೆಳಗಾವಿ ನಗರಕ್ಕೆ ಇಪ್ಪತ್ತೈದು ಪಾಯಿಂಟ್ ಐದು ಪರ್ಸೆಂಟು ಏನು ಪ್ರೊಜೆಕ್ಟ್ ಮಾಡ್ತೀರಿ ಅದ್ರಾಗ ನೀರಿನ ಸಲುವಾಗಿ ಅವ್ರು ಕೊಟ್ಟರು.
ಹ್ಞೂ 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 ಓಕೆ.
ಯಾಕೆ ಕೊಟ್ಟರು?
ಹ್ಞೂ
ಜನರಿಗೆ ನೀರಿನ ಕೊರತೆ ಆಗಬಾರ್ದು ಅನ್ನೋದು ಒಂದೇ ಉದ್ದೇಶದಿಂದ ಕೊಟ್ಟರು.
ಆಗಬಾರ್ದು. ಓಕೆ.
ಆ ಪ್ರಕಾರಲ್ಲೇ ನಾವು ಹದಿನಾಲ್ಕು ಕೋಟಿ ರೂಪಾಯಿ ಎಲ್ ಐ ಸಿ ಲೋನ್ ತಗೊಂಡು ಇದನ್ನು ಕಂಪ್ಲೀಟ್ ಮಾಡಿದ್ದು ಹಿಡ್ಕಲ್ದಿಂದ.
ಹಿಡ್ಕಲ್ದಿಂದ
ಹದಿನೆಂಟು ಎಮ್ ಜಿ ಡಿ ನೀರು ಹಾಕಿದ್ದು.
ಓಕೆ.
ಹದಿನೆಂಟು M G D pipe line ಹಾಕಿದ ನಂತರ ಅದರಿಂದ ಬರುವಂಥ ರಾ ವಾಟರ್ ಆಗಲಿ, ಎಷ್ಟು ಹದಿನೆಂಟು ಎಮ್ ಜಿ ಡಿದಾಗ ಎಷ್ಟು ನಾವು ನೀರು ತಗೋಬೇಕು, ಇಲ್ಲಿ ಎಷ್ಟು ಫಿಲ್ಟರ್ ಆಗ್ತದೆ, ಅದನ್ನ ಎಲ್ಲ ನೋಡಿಕೊಂಡು ಅವ್ರಿಗೆ ನಾವು ಅದನ್ನು ಇಂಪ್ಲಿಮೆಂಟ್ ಮಾಡಿದ್ವಿ.
ಓಕೆ. ಹಾಂ ಓಕೆ.
ಬರುವ ಎರಡು ಸಾವಿರದ ಮೂವತ್ತೆರಡನೇ ವರ್ಷದವರೆಗೆ ಬೆಳಗಾವಿ ನಗರಕ್ಕೆ ಇಪ್ಪತ್ತ್ನಾಲ್ಕು ತಾಸಿನ ನೀರು ಕೊಡುವಂಥ ವ್ಯವಸ್ಥೆ ನಾವು ಮಾಡಿದ್ದೀವಿ, ಆವಾಗ ಮಾಡಿದ್ದೀವಿ.
ಏನೋ ತೊಂದರೆ ಅವಾಗ ಮಾಡಿದ್ದದು. ಓಕೆ.
ನಾನು ಮೇಯರ್ ಆದ ನಂತರ ತದನಂತರ ಹನ್ನೆರಡು ವಾರ್ಡ್ಗಳಿಗೆ ಇಪ್ಪತ್ನಾಲ್ಕು ತಾಸು ನೀರು ಕೊಡೋ ಅವ್ಯಸ್ ವ್ಯವಸ್ಥೆ ಆಗಿನ ವ್ಯವಸ್ಥೆ ಆವಾಗ ಮಾಡಿದ್ದಿದೆ.
ಹ್ಞೂ ಮಾಡಿದ್ದಿದೆ ಅದು.
ಅಲ್ಲಿಂದ ಇಲ್ಲಿವರೆಗೆ ಒಂದು ವಾರ್ಡಿಗೂ ಎಕ್ಸ್ಟ್ರಾ ನೀರು ಹೋಗ್ತಾ ಇಲ್ಲ,
ಈ ನೀವೇನು ಮಾಡಿದರೆ ಆ ವಾರ್ಡ್ದ ಬಿಟ್ಟರೆ ಇವತ್ತಿನ ಮಟ್ಟ ಒಂದು ಹನಿ ನೀರು ಎಲ್ಲೂ ಹೋಗ್ತಾ ಇಲ್ಲ, ಹ್ಞೂ
ಎಲ್ಲಿ ಹೋಗ್ತಾ ಇಲ್ಲ. ಆದರೆ ದುರ್ದೈವದಿಂದ ಇವತ್ತು ಪ್ರತಿಯೊಂದು ವಾರ್ಡಿಗೆ ನಾಲ್ಕು ನಾಲ್ಕು ದಿವಸ, ಐದೈದು ದಿವಸ, ಎಂಟೆಂಟು ದಿವಸ, ಹನ್ನೆರಡು ದಿವಸ ನೀರು ಹೋಗ್ತಾ ನೀರು ಬರ್ತಾನೆ ಇಲ್ಲ.
ಹ್ಞೂ ಹ್ಞೂ ಹೌದು ಹೌದು ನೀರು ಬರ್ತಾ ಇಲ್ಲ. ಹೌದು ಹೌದು.
ಇದು ಸಿಸ್ಟಮ್ ಹೆಂಗಾಯಿತು? ಯಾರು ಮಾಡ್ತಾ ಇದ್ರೆ ನೀರು ಎಲ್ಲಿ ಹೋಗ್ತಾ ಇದೆ ಇದನ್ನು ಕೇಳೋರು ಯಾರಿಲ್ಲ.
ಓಕೆ.
ದುರ್ದೈವದಿಂದ ಹಿಂದಿನ ಕೌನ್ಸಿಲ್ದವ್ರು, ಈಗಿನ ಮಹಾನಗರ ಪಾಲಿಕೆ ಅಲ್ಲ, ಹಿಂದಿನ ಕೌನ್ಸಿಲ್ದವರು ಅವರು ಎಲ್ ಎನ್ ಟಿದವ್ರಿಗೆ ಹ್ಯಾಂಡ್ ಓವರ್ ಮಾಡಿದರು.
ಹ್ಞೂ ಹ್ಞೂ ಹಿಂದಿನ ಹ್ಞೂ ಹ್ಯಾಂಡ್ ಓವರ್
ಸರ್ಕಾರದ ಒಂದು ಡೈರೆಕ್ಷನ್, ಸರ್ಕಾರ ಹೇಳಿಲ್ಲ ನೀವು ಕೊಡಬೇಕಂತ ಹೇಳಿಲ್ಲ,
ಓಕೆ. ಓಕೆ. ಇವ್ರು ಏನೋ ಒಂದು ವಿಚಾರ ಮಾಡಿ ಮಾಡಿದರು.
ಇವರು ಇವ್ರು ಮಾಡಿದರು.
ಹ್ಞೂ
ಆದರೆ ಹುಬ್ಳಿ ಮಹಾನಗರ ಪಾಲಿಕೆ ಎರಡು ಮಹಾನಗರ ಪಾಲಿಕೆದವರು L N ಟಿದವ್ರಿಗೆ ಹ್ಯಾಂಡ್ ಓವರ್ ಮಾಡಲಿಲ್ಲ, ನಾ ಅವರ ಮಾಡ್ಕೊಡತ್ತಾರೆ, ಇವತ್ತೋದ್ರೂ ಮಾಡ್ಕೋತಾ ಇದ್ರು.
ಹ್ಞೂ ಬ್ಯಾಡ ಅಂತಂದ್ರು ಅವ್ರಿಗೆ ಗೊತ್ತಿತ್ತು. ಓಕೆ,
ಆದರೆ ಬೆಳಗಾವಿ ಮಹಾನಗರ ಪಾಲಿಕೆಯವರು ಇದು ಕೊಟ್ಟಿದ್ದರಿಂದ ಇವತ್ತು ನಾವು ಹತ್ತು ದಿವಸದ ನಂತರ ಬರ್ತದನೋ ಇಲ್ಲೋ ಇದನ್ನೋ ಅದು ನೀರು ಈ ಪರಿಸ್ಥಿತಿ ಇವತ್ತಿದೆ.
ನೀರು ಇನ್ನೂ ಗೊತ್ತಿಲ್ಲ. ಓಕೆ.
ಈ ಟೈಮ್ನಲ್ಲಿ ನಾನು ಕೇಳ್ತೇನೆ ಒಂದೇ ಸಿಂಪಲ್ ಕ್ವಶನ್, ಯಾಕಂದರೆ ನೀವು ಅಗದಿ ಸ್ಪಷ್ಟವಾಗಿ ಮಾತಾಡುವಂಥ ನಿಮ್ಮ ಚಾನಲ್ ಇದೆ, ಸ್ಪಷ್ಟವಾಗಿ ಮ ಹೇಳುವಂಥ ನಿಮ್ಮದು ಒಂದು ಧೈರ್ಯ ಇದೆ, ಅದಕ್ಕೆ ನಾನು ಹೇಳ್ತೇನೆ.
ಹ್ಞೂ ಓಕೆ ಓಕೆ ಓಕೆ
ರಾಕಸ್ಕೊಪ್ಪದಿಂದ ಹನ್ನೆರಡು ಎಮ್ ಜಿ ಡಿ ನೀರು, ಇಲ್ಲಿ ಹದಿನೆಂಟು ಎಮ್ ಜಿ ಡಿ ನೀರು, ಮೂವತ್ತು ಎಮ್ ಜಿ ಡಿ ನೀರು ಬರುವ ಎರಡು ಸಾವಿರದ ಮೂವತ್ತೆರಡು ವರ್ಷವರೆಗೆ ನಾವು ಮಾಡಿರುವಾಗ ಬೆಳಗಾವಿ ನಗರದ ಜನಸಂಖ್ಯೆ ಏಳೂವರೆ ಲಕ್ಷ ಇವತ್ತಿದೆ.
ಹ್ಞೂ ಹ್ಞೂ ಓಕೆ.
ಹನ್ನೆರಡು ಹದಿಮೂರು ಎಮ್ ಜಿ ಡಿ ನೀರು ಬೆಳಗಾವಿ ನಗರಕ್ಕೆ ಇಪ್ಪತ್ನಾಲ್ಕು ತಾಸು ಕೊಡುವಂಥ ನೀರಿನ ವ್ಯವಸ್ಥೆ ನಾವು ಮಾಡ್ತಿರುವಾಗ
ಈ L N T ಇದ್ದಿದೆ ಯಾಕೆ ಬೇಕಾಗಿದೆ?
ಇದೆಯಾ? ಈ L N T ಅಷ್ಟೇ ಅಲ್ಲ, ಹತ್ತು ದಿವಸ ಹತ್ತು ದಿವಸದ ಯಾಕೆ ಬರೋದು?
ಈ ಒಂದು ಯೋಜನೆ ನೀರು ಯಾಕೆ ಬರುವಲ್ಲು?
ಇದೇ ನಂದು ಪ್ರಶ್ನೆ, ಇದೇ ನಂದು ವ್ಯಥೆ.
ಓಕೆ
ಯಾಕಂದ್ರೆ ಒಂದು ಮಹಾನಗರ ಪಾಲಿಕೆ ನಗರ ಸೇವಕನಾಗಿ, ಮಹಾಪೌರನಾಗಿ, ಎಮ್ ಎಲ್ ಎ ಆಗಿ ನಾವು ಮಾಡಿದ್ದನ್ನ ಏನು ಕಾರ್ಯ ಇದೆ, ಯಾಕೆ ಎಲ್ಲ ನಿಂತಿದೆ?
ಸರ್, ಅದೇ ಶಾಸಕರಾಗಿ
ಯಾಕೆ ಎತ್ರ ಸಲುವಾಗಿ ನೀವು ಮಾಡಿದ್ದು ನಿಂತಿದೆ? ಇದು ನನ್ನ ಪ್ರಶ್ನೆ.
ಈಗ ಅದಕ್ಕೆ ನಾನು ಇದು ನನ್ನ ಚಾನಲ್ ಅಂದರೆ ಇದು ತಮಗೆಲ್ಲ ಗೊತ್ತಿದೆ, ಯಾರನ್ನೂ ನಾವು ರಕ್ಷಣೆ ಮಾಡುವುದಿಲ್ಲ, ಯಾರಿಗೆ ನಾವು ಅಧಿಕಾರಿ ವರ್ಗ ಆಗಲಿ ರಾಜಕಾರಣ ಸ್ವಲ್ಪ ಇದು ಯಾಕ ಏನು ಅನ್ನೋದನ್ನ ಒಂದು ಸ್ವಲ್ಪ ನೀವು ಹೇಳಿದ್ರೆ ಜನರಿಗೆ ಗೊತ್ತಾಗಬೇಕು, ಚರ್ಚೆ ಆಗಬೇಕು ಈ ವಿಷಯ. ಎಂಟು ಹತ್ತು ದಿವಸ ಗಂಟ್ಲೆ ನೀರು ಯಾಕೆ ಬರ್ತಾ ಇಲ್ಲ? ಮತ್ತು L N T ಇಡೀ ನಾವು ಬೆಳಗಾವಿ ನಗರದಾಗ ಎಲ್ಲೇ ಹೋದ್ರು ಎಲ್ಲ ಕಡೆ ರೋಡ್ಗಳು ಹಡ್ಡು ಹೋಗಿದ್ದಾರೆ, ಕಿತ್ತು ಹೋಗಿದ್ದಾರೆ, ಒಂದು ರೋಡ್ ಸುದ್ದಿಲ್ಲ. ಅದಕ್ಕೆ ಏನು ಅದನ್ನ ಹಡ್ಡದ ಪರ್ಮಿಷನ್ ತೊಗೊಂಡು ಕ ದುಡ್ಡು ಕಟ್ತಾರಿಲ್ಲ ಗೊತ್ತಿಲ್ಲ. ಏನು L N T ಮ್ಯಾಗ ಯಾರು ಹಿಡ್ತೈತೆ? ನಾನು ಇದ್ರ ಬಗ್ಗೆ ಮೇ ನಾನು ಸಂಬಂಧಪಟ್ಟವ್ರಿಗೆ ಮಾತಾಡಿದಾಗ ಅವ್ರು ನಮ್ಮ ಸ ಸುಪರ್ದಿಗೆ ಬರೋದಿಲ್ಲ, ಅವ್ರ ಸುಪರ್ದಿಗೆ ಬರೋದಿಲ್ಲ, ಅದು ಯಾವುದೋ ಒಂದು ಇದಕ್ಕೆ ಬರ್ತೈತೆ ಅಂತಾರೆ. ಅದಕ್ಕೆ ಇದಕ್ಕೆ ಏನು ಏನು ಮಾಡಿದ್ರೆ ಇದ್ರ ಯಾರು ಹೊಣೆಗಾರ ಯಾರದಾರು ಇದು?
ದುರ್ದೈವದಿಂದ ಇವತ್ತು ನಗರ ಸೇವಕ ಆಗಲಿ, ಮಹಾಪೌರನಾಗಲಿ, ಕಮಿಷನರ್ ಆಗಲಿ, ಯಾರು ಅವ್ರು ತಮ್ಮ ಮೇಲೆ ಅದನ್ನು ತಗೋತಾರೆ.
ಹ್ಞೂ
ಯಾಕಂದ್ರೆ ನಾವು L N ಟಿಗೆ ಹ್ಯಾಂಡ್ ಓವರ್ ಮಾಡಿದ್ವಿ.
ಮಾಡಿದ್ದೀವಿ ಅನ್ನತ್ತಾರ.
ಹಾಂ, ಆದರೆ ಬೆಳಿಗ್ಗೆ ಎದ್ದು ಕೂಡಲೇ ಕಸದ ಗಾಡಿ ಮೇಲೆ
ಹ್ಞೂ ಹ್ಞೂ ಬರ್ತೈತೆ.
ಅಡ್ವರ್ಟೈಸ್ಮೆಂಟ್ ಬರ್ತದೆ. ಏನಂತ ಬರ್ತಿದೆ?
ಹಾಂ ಹಾಂ
ನೀರಿನ ಸಲುವಾಗಿ ಹೇಗೆ ಯೂಸ್ ಮಾಡಬೇಕು, ನೀರು ಎಷ್ಟು ಕಡಿಮೆ ಆಗ್ತಿದೆ, ನಿಮಗೇನು ಸಂಬಂಧ?
ಹಾಂ ಮಹಾನಗರ ಪಾಲಿಕೆ
ನೀವು ನಮಗೆ ಹೇಳ್ತೀರಿ, ನಮ್ದೇನಿಲ್ಲ, ಅವರೆಲ್ಲ ಮಾಡ್ತಿರುವಾಗ ನೀವೇ ಯಾಕೆ ಇದನ್ನ ಮಾಡ್ತೀರಿ?
ಹಾಂ ಮತ್ತು ನಿಮ್ಮ ನಿಮ್ಮ ಈ ಪ್ರಚಾರ ಯಾಕೆ ಮಾಡತ್ತಾರೆ? ಹ್ಞೂ ಓಕೆ.
ಇದು ಒಂದು. ಎರಡನೇದ್ದು,
ಹ್ಞೂ
ಈ ನೀರು ಎಷ್ಟು ಬರ್ತಿದೆ,
ಓಕೆ
ಎಷ್ಟು ಹೋಗ್ತಿದೆ, ಒಂದು ನಗರ ಸೇವಕನಾಗಿ, ಒಂದು ಮಹಾಪೌರನಾಗಿ, ಒಂದು ಕಮಿಷನರ್ನಾಗಿ, ಒಂದು ಯಾವೇ ತತ್ಸಮ ಅಧಿಕಾರಿ ಆಗಲಿ, ನಿಮಗೆ ಇಷ್ಟು ಅರ್ಥ ಅಲ್ವಾ?
ಓಕೆ ಹ್ಮ್ ಹ್ಮ್
ಮಹಾನಗರ ಪಾಲಿಕೆದ ಬೇಸಿಕ್ ಏನಿದೆ, ಬೇಸಿಕ್ ಸಿವಿಕ್ ಕಮ್ಯುನಿಟೀಸ್ ಕೊಡೋದಿದೆ, ನೀರು, ರೋಡು, ಗಟರು ಇದೆಲ್ಲ.
ಹಾಂ ಹೌದು, ಎಸ್, ಲೈಟ್. ಹ್ಞೂ
ಇವತ್ತು ನಮಗೇನು ಸಂಬಂಧ ಇಲ್ಲ ಅಂತಂದ್ರೆ ಹೆಂಗೆ ನಡೀತಿದೆ?
ಈ ಈ ಈಗ ಪ್ರಶ್ನೆ ಅಲ್ಲೇ ಬರತ್ತೈತಿ. ಇದಕ್ಕೆ ಏನು ಈಗ ಪರಿಹಾರ ಏನು ಇದಕ್ಕೆ?
ಪರಿಹಾರ ಇಷ್ಟೇ ಇದೆ.
ಓಕೆ
ಇವ್ರು ಮಾಡಿದಂಥ ತಪ್ಪು ಇವತ್ತು ನಗರಸಭೆ ಯಾರೂ ಮಾತಾಡಕ್ಕೆ ರೆಡಿ ಇಲ್ಲ ನೀರಿನ ಬಗ್ಗೆ.
ಓಕೆ ಓಕೆ ಓಕೆ
ನಾನು ಇಷ್ಟೇ ಕೇಳ್ತೇನೆ, ಇವತ್ತು ಜಿ ಜಿಲ್ಲಾ ಜಿಲ್ಲಾಧಿಕಾರಿಗಳು, ಮೂರನೇ ಹಂತ ನೀರಿನ ಯೋಜನೆ ಅಧ್ಯಕ್ಷರು, ಅವರು ಎಲ್ಲಿ ನೀರು ಹೋಗ್ತಾ ಇದೆ, ಎಲ್ಲಿ ಇಳಿತಾ ಇದೆ, ಇದನ್ನು ನೋಡುವಂಥ ಕಾರ್ಯ ಅವ್ರದ್ದಲ್ಲ.
ಓಕೆ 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 ಹ್ಞೂ ಹೌದು, ಮಾಡ್ಬೇಕು ಅವರು.
ಅವ್ರು ಕರೆದು ಅದನ್ನು L&T ಗೆ ಅಥವಾ ಈ ಕಾರ್ಪೊರೇಷನ್ ಕಮಿಷನರ್ಗೆ ಇವ್ರಿಗೆಲ್ಲ ಕರೆದು ಅದನ್ನು ಹೇಳಿ ತಿಳಿಸುವಂಥ ಕಾರ್ಯ ಅವ್ರದ್ದು ಆಗ್ಬೇಕಲ್ಲ.
ನೀವು ನೀವೊಮ್ಮೆ ನೀವೊಮ್ಮೆ ನೀವಾಗೂ ಓದಿದ್ರಿ ಡಿ ಸಿ ಅವ್ರ ಹತ್ರ?
ಎಲ್ಲ ಮಾತಾಡಿದ್ದು ಸರ್, ಕರೆ ಇನ್ನೂವರೆಗೆ ಏನು ಅದರ ಪ್ರಯೋಜನ ಆಗ್ತಾ ಇಲ್ಲ.
ಹ್ಞೂ ಅಲ್ಲ, ಈಗ ಇಷ್ಟೆಲ್ಲ ಒಂದು ದೊಡ್ಡ ಗದ್ದಲ ನಗರದೊಳಗ ದುಂಬಡಿ, ಈಗ ಅದು L&T ಇದ್ದವ್ರು ಇನ್ನೂ ಐದಾರು ವರ್ಷನ ಅವ್ರ ಪೀರಿಯಡ್ ಐತಂತಾರ. ಈಗಾಗಲೇ ಈ ನೀವು ಏನು ಹಿಂದೆ ಮಾಡಿದ ಸ್ಕೀಮ್ ಅದು ಆ ನೀರು ಅದು ಆಗ್ತೈತಂತ ಗೊತ್ತಿದ್ದು ಇದನ್ನ ಮಾಡಿ ಈ ಜನರಿಗೆ ಇದನ್ನ ತ್ರಾಸ ಮಾಡೋ ಸಲುವಾಗಿ ಏನು ಇದನ್ನ ಒಟ್ಟಾರೆ ಇದರಿಂದ ಏನು ಕಿಕ್ ಬ್ಯಾಕ್ ಆಯ್ತು, ಏನೈತಿ ಇದು? ಇದು ಒಟ್ಟಾರೆ ಇದ್ರ ಗೊಂದಲ ಭಾಳ ಮಂದಿಗೆ ಐತಿ ಅದು.
ಈ ಇಪ್ಪತ್ನಾಲ್ಕು ತಾಸು ನೀರಿನ ಯೋಜನೆ ಸಲುವಾಗಿ ಈಗಾಗಲೇ ಅವರು ಕೆಲಸ ಸ್ಟಾರ್ಟ್ ಮಾಡಿದಾರಂತೆ.
ಹ್ಮ್
ಒಂದು ತಿಂಗಳ ಹಿಂದೆ ಪೇಪರ್ನಲ್ಲಿ ಓದಿದ್ದೆ.
ಹೌದು, ಬಂದಿತ್ತು,
ಇಪ್ಪತ್ತಾರನೇ ವರ್ಷದವರೆಗೆ ನಾವು ಕೆಲವೊಂದು ವಾರ್ಡ್ಗೆ ಇಪ್ಪತ್ನಾಲ್ಕು ತಾಸು ನೀರು ಕೊಡ್ತೀವಿ.
ಕೊಡ್ತೇವಂತ.
ನಾನು ಕೇಳ್ತೇನೆ, ಬರುವ ಎರಡು ಸಾವಿರದ ಮೂವತ್ತೆರಡು ವರ್ಷದವರೆಗೆ ಹನ್ನೆರಡು ಲಕ್ಷ ಜನಸಂಖ್ಯೆ ಆದ್ರೆ ನಾಲ್ಕನೇ ಹಂತ ನೀರಿನ ಯೋಜನೆ ಸ್ಟಾರ್ಟ್ ಮಾಡೋ ಸಲುವಾಗಿ ಈಗಾಗಲೇ ನೀವು ಅದನ್ನು ಪ್ರಯತ್ನ ಮಾಡಬೇಕಾಗ್ತಿದೆ.
ಹೌದು, ಮಾಡ್ಬೇಕಾಗ್ತದೆ,
ಮುಂದಿನ ಪೀಳಿಗೆಗೆ ಏನು ಸಿಗಬೇಕು, ಎಷ್ಟು ನೀರು ಕೊಡಬೇಕು ಬೆಳಗಾವಿ ಜನರಿಗೆ, ಅದನ್ನು ಮಾಡುವಂಥ ವ್ಯವಸ್ಥೆ.
ಮಾಡ್ಬೇಕಾಗ್ತದೆ.
ಇನ್ನೂ ನೀವು ಇನ್ನೂ ಆ ಇಪ್ಪತ್ತಾರು ಅಂದ್ರೆ ಅದು ಮೂವತ್ತನ್ನು ಹಿಡ್ಕೊಳ್ಳಿ.
ಮೂವತ್ತ ಮೂವತ್ತಾಗುದ
ಹಾಂ, ಅಂದರೆ ಏನಿದು?
ಒಟ್ಟಾರೆ ಗೊಂದಲದಾಯಕ, ಜನರನ್ನ ಕಣ್ಣು ಮುಚ್ಚೋದು, ಕಣ್ಣು ಒರೆಸೋದು ತಂತ್ರದೊಳಗೆ ಅದಾರ. ಅದಕ್ಕೆ ಈಗ ಮುಂದೆ ತಮ್ಮ ಹೋರಾಟದ ದಿಕ್ಕು ದೇಶ ಇದ್ರ ಸಲುವಾಗಿ ತಮ್ಮ
ನಾನು ಈಗಾಗಲೇ ಹಲವಾರು ಸಲ ಹೇಳಿ ಬಂದೆ, ಮಹಾನಗರ ಪಾಲಿಕೆಯಲ್ಲಿಯೂ ಮಾತಾಡಿದ್ದೇನೆ, ಡಿ ಸಿ ಅವರಿಗೂ ಹೇಳಿದ್ದೇನೆ.
ಓಕೆ ಓಕೆ ಓಕೆ
ಇದರ ಸಲುವಾಗಿ ಏನಾದರೂ ಒಂದು ಇದು ಮಾಡಬೇಕು.
ಒಂದು ಮಿ ಪರ್ಯಾಯವಾಗಿ ನಾವು
ಬೆಳಗಾವಿ ನಗರದಲ್ಲಿ ಸಾಕಷ್ಟು ಎನ್ ಜಿ ಒಗಳಿದ್ದಾರೆ ಸರ್.
ಓಕೆ
ಎಲ್ಲರೂ ಯಾರು ಯಾಕೆ ಗಪ್ ಕೊಟ್ಟಿರ್ತಾರೆ? ಬೆಳಗಾವಿ ಜನರಿಗೆ ತಮಗೆ ನೀರು ಬೇಡವಾ ಇವತ್ತು?
ಬೇಕು ಬೇಕು ಬೇಕು.
ಯಾರು ಮಾತಾಡೋದಿಲ್ಲ ಯಾಕೆ ಹೇಳಿ ನನಗೆ?
ಒಟ್ಟ ಯಾರು ಮಾತಾಡತ್ತಿಲ್ಲ, ಅದನ್ನ ನನಗೆ ನನಗೂ ಗೊಂದಲ ಆಗೈತೆ. ಅದಕ್ಕೆ ನಾನು ನಿಮ್ಮ ಒಂದು ಸಂದರ್ಭ
ನಾನು ಅದನ್ನೇ ಹೇಳ್ತಾ ಇದ್ದೀನಿ, ನಾನು ಒಬ್ಬ ಮಾತನಾಡಿದರೆ ಆಗೋದಿಲ್ಲ. ಇದಕ್ಕೆ ಸಾಮೂಹಿಕವಾಗಿ ಇದು ಒಂದು ಇದು ಒಂದು ಚರ್ಚೆ ಆಗಬೇಕು, ಎಂಡ್ ಆಗಬೇಕು, ಮತ್ತು ಜನರಿಗೆ ನೀರು ಸಿಗಬೇಕು.
ಓಕೆ ಚರ್ಚೆ ಆಗಬೇಕು, ಎಂಡ್ ಆಗ್ಬೇಕು ಇದಕ್ಕೊಂದು. ಓಕೆ ನೀರು ಸಿಗಬೇಕು.
ಇದು ಒಂದೇ ನಮ್ದು ನಂದು.
ಒಂದು ದಿವ್ಸಕ್ಕೆ ಬಿಟ್ಟು ಒಂದು ದಿವ್ಸ ಬಿಟ್ಟು ಇಪ್ಪತ್ನಾಲ್ಕು ತಾಸು ಕೊಡ್ಲಿಲ್ಲ ಅಂದ್ರೆ ಹ್ಮ್ ಇಪ್ಪತ್ನಾಲ್ಕು ತಾಸು ಕೊಡು ಯೋಜನೆ ಮಾಡಿದ, ಇಪ್ಪತ್ನಾಲ್ಕು ತಾಸು ಅಷ್ಟೇ ಮಾಡಿದಿರಿ.
ಯಾಕ್ರಿ ಯಾಕ್ರಿ ಒಂದು ದಿವಸ ಅಲ್ಲ, ಡೈಲಿ ಇಪ್ಪತ್ನಾಲ್ಕು ತಾಸು ಕೊಡುವಂಥ ವ್ಯವಸ್ಥೆ ನಾವು ಮಾಡಿರುವಾಗ ಯಾಕೆ ಆಗೋದಿಲ್ಲ ಇದು?
ಹೌದು.
ಇದು ನಂದು ವ್ಯಥೆ.
ಓಕೆ ಓಕೆ
ಎರಡನೇದ್ದು, ಈಗಾಗಲೇ ನಿಮ್ಗೆ ಒಂದು ಹೇಳಿದೆ, ಮೂರ್ನೂರ ಎಂಬತ್ತೈದು ಕೋಟಿ ರೂಪಾಯಿದ್ದು
ಓಕೆ
ಹಿಡ್ಕಲ್ದಿಂದ ಧಾರವಾಡಕ್ಕೆ ಇಂಡಸ್ಟ್ರಿಯಲ್ ಏರಿಯಾಗೆ ನೀರು ಕೊಡುವಂಥ ವ್ಯವಸ್ಥೆ, ಅದು ಮೂರ್ನೂರ ಎಂಬತ್ತೈದು ಕೋಟಿದು ಟೆಂಡರ್ ಆಯಿತು, ಕೆಲಸ ಸ್ಟಾರ್ಟ್ ಆಯಿತು.
ಧಾರವಾಡ. ಓಕೆ.
ಇವತ್ತು ಜಿಲ್ಲಾಧಿಕಾರಿಗಳು ಅದನ್ನು ಸ್ಟಾಪ್ ಅವರು ಮಾಡಿದರು.
ಸುಮ್ಕ ಅವಾಗ ಸುಮ್ಕ ಕುಂತ್ರ. ಓಕೆ.
ಆದರೆ ಇಬ್ರು ಆದರೆ ಇಬ್ಬರು ಜಿಲ್ಲಾ ಮಂತ್ರಿಗಳಾಗಲಿ ಇವರಾಗಲಿ ಮೊದಲೇ ನಮಗೇನು ಗೊತ್ತೇ ಇಲ್ಲ ಅಂತಂದರು.
ಬಂದ್ ಮಾಡಿದಾರ ಅನ್ಸುದ್ದೆ. ಹ್ಮ್ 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 ಓಕೆ.
ತದನಂತರ ಪೇಪರ್ನಲ್ಲಿ ಓದ್ತೆ, ಜಿಲ್ಲಾ ಮಂತ್ರಿಗಳ ಕೃಪೆಯಿಂದ ಇದು ಬಂದಾಯಿತು ಅಂತ ಹೇಳಿದರು.
ಓಕೆ.
ಹೆಂಗಾಗ್ತದ್ರಿ ಇದು?
<laughs> ಈ ಚಾಲ ಇದೆ, ಕೆಲಸ ಚಾಲೂ ಇದೆ.
ಏನಿದು, ಏನು ಏನು ಹೆಂಗೆ ಆಗ್ತಿದೆ ಇದು?
ಓಕೆ.
ಇವು ನಿಮಗೇನೂ ಗೊತ್ತಿಲ್ವಾ?
ಇಬ್ಬರಿಗೂ ಏನು ಗೊತ್ತಿಲ್ಲ ನಮ್ಗೆ.
ನಾನು ಅದನ್ನೇ ಕೇಳ್ತೇನೆ.
ಹ್ಮ್
ಅದೇ ಈಗ ಎಂಟು ಎಂಟು ದಿವಸ ಹಿಂದಿಂದ, ನಾಲ್ಕೈದು ದಿವಸ ಹಿಂದಿನ ಪೇಪರ್ ತೆಗೆದು ನೋಡಿ,
ಹ್ಞೂ
ಹಿಡ್ಕಲ್ದಿಂದ ಒಂದು ಆ ಅಧಿಕಾರಿಗಳು ಒಂದು ಸ್ಟೇಟ್ಮೆಂಟ್ ಕೊಟ್ಟಾರೆ.
ಹ್ಮ್
ಬೆಳಗಾವಿ, ಹುಕ್ಕೇರಿ, ಸಂಕೇಶ್ವರ ಜನರಿಗೆ ಏನು ನೀರು ಯೂಸ್ ಮಾಡ್ತಾ ಇದ್ದೀರಿ, ಇನ್ನು ಈ ಐವತ್ತೊಂದು ಟಿ ಎಮ್ ಸಿ ನೀರಿನಲ್ಲಿ ಕೇವಲ ಇಪ್ಪತ್ತೆರಡು ಟಿ ಎಮ್ ಸಿ ನೀರು ಉಳಿದಿದೆ ಹಿಡ್ಕಲ್ ಜ ಜಲಾಶಯದಲ್ಲಿ.
ಹ್ಮ್ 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 ಹ್ಮ್
ಎರಡು ತಿಂಗಳ ಸಲುವಾಗಿ ನಾವು ಅದನ್ನು ಯೂಸ್ ಮಾಡ್ತಾ ಇದ್ದೀವಿ.
ಹ್ಮ್
ಅದನ್ನು ಮಾಡ್ಕೋಬೇಕಾದ್ರೆ ನೀವು ನೀರಿನ ಎಷ್ಟು ಯೂಸ್ ಮಾಡಬೇಕು, ಹೆಂಗೆ ನೀವು ಅದನ್ನು ವ್ಯಥೆ ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಪೋಲ್ ಮಾಡಬಾರ್ದು ಅಂತ ಹೇಳಿ ಕೆಲಸ ಒಂದು ಒಂದು ಸ್ಟೇಟ್ಮೆಂಟ್ ಕೊಟ್ಟಾರೆ.
ಹ್ಮ್ ನೀರು ಪೋಲ್ ಮಾಡಬಾರ್ದಂತೆ ಸ್ಟೇಟ್ಮೆಂಟ್. ಓಕೆ.
ನಾನು ಕೇಳ್ತೀನಿ, ಐವತ್ತೊಂದು ಟಿ ಎಮ್ ಸಿ ನೀರಿನಾಗ ಇವತ್ತನ್ನೇ ನೀವು ಇಪ್ಪತ್ತೆರಡು ಟಿ ಎಮ್ ಸಿ ನೀರು ಉಳಿದಿದೆ ಅಂತೀರಿ ಮತ್ತು ಜನರಿಗೆ ನೀವು ಆಹ್ವಾನ ಮಾಡ್ತೀರಿ.
ಹ್ಮ್ ಓಕೆ.
ಎಲ್ಲಿ ನೀರಿತ್ತಂತ ನೀವು ಅಲ್ಲಿ ನೀರು ಕೊಡಕ್ಕೆ ಹೋಗಿದ್ರಿ? ಆಮೇಲೆ ಧಾರವಾಡಕ್ಕೆ ಇಂಡಸ್ಟ್ರಿಯಲ್ ಏರಿಯಾ ಎಲ್ಲಿ ಎಲ್ಲಿ ನೀರು ಕೊಡೋರು?
<laughs> ಹೌದು ಹೌದು. ಎಲ್ಲಿ ಬೆಳಗಾವಿ, ಎಲ್ಲಿದ್ದೀರಿ, ಎಲ್ಲಿ?
ನೀವು ಒಂದು ಪೇಪರ್ನಾಗ ಹಿಂಗೆ ಬರೀತೀರಿ, ಹಿಂಗೆ ಸ್ಟೇಟ್ಮೆಂಟ್ ಕೊಡ್ತೀರಿ ಅಧಿಕಾರಿಗಳು.
ಓಕೆ. ಹಾಂ.
ಇನ್ನೊಂದು ಕಡೆ ನೀವು ಅಲ್ಲಿ ನೀರು ಕೊಡ್ಬೇಕಂತ ಹೇಳಿದಕ್ಕೆ ಟೆಂಡರ್ ಕರಿತೀರಿ, ಕೆಲಸ ಸ್ಟಾರ್ಟ್ ಮಾಡ್ತೀರಿ, ಬಂದ್ ಮಾಡ್ತೀರಿ.
ಓಕೆ ಓಕೆ.
ಇದು ಯಾವ ನ್ಯಾಯ?
<laughs> ಆಯಿತು. ಈಗ ಒಟ್ಟಾರೆ ಇದ್ರ ಬಗ್ಗೆ ಭಾಳ ಗಂಭೀರವಾಗಿ ತಾವು ಈ ಒಂದು ಇನ್ನೂ ಇದ್ರ ಬಗ್ಗೆ ಒಂದೆರಡು ಸಂದರ್ಶನ ಮಾಡೋಣ. ಈ ಒಂದು ನೀರಿನ ಸಲುವಾಗಿ ತಮ್ಮ ಜನಪರ ಕಾಳಜಿ ರಮೇಶ್ ಕುಡಚಿ ಅವರು ಮತ್ತೆ ಒಂದು ಇಂಥ ಒಂದು ತಮ್ಮಲ್ಲಿ ಒಂದು ಸಂಘಟನಾ ಶಕ್ತಿ, ಜನರ ಕಾಳಜಿಪೂರ್ವಕ ವಿಚಾರಗಳ ಇನ್ನೂ ನಿಮ್ಮಲ್ಲಿ ಜೀವಂತ ಅದಾವ. ದೇವರು ತಮಗೆ ಇನ್ನೂ ಒಂದು ಶಕ್ತಿ ಕೊಡಲಿ, ಒಂದು ಜನರ ಸೇವೆ ಮಾಡುವಂಥ ಒಂದು ಅವಕಾಶ ಕೊಡಬೇಕಂತ ನಿಮ್ಮ ಅಭಿಮಾನಿಗಳು ಹೇಳಿದ್ದನ್ನ ನಾ ಹೇಳ್ತೇನೆ. ನಮಸ್ಕಾರ.
ನಮಸ್ಕಾರ.
ಇದು ಒಂದು ಪಾರ್ಟ್ ಮಾಡ ಇದ್ರಾಗ.